Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ರೋಗಗ್ರಸ್ತರಿಗೆ ಸಿಹಿ ಸುದ್ದಿ, ಅನಾರೋಗ್ಯಕ್ಕೆ ರಾಮಬಾಣ ಸೀಮಾರುಬ. ಔಷಧಿ ಗುಣವುಳ್ಳ ಮರದ ಹೆಸರು ಸೀಮಾರುಬ. ಡಾಕ್ಟರ್ ಶ್ಯಾಮ್ ಸುಂದರ್ ಜೋಶಿ ಈ ಮರವನ್ನು ತಾಯಿ ಎಂದೇ ಸಂಬೋಧಿಸುತ್ತಾರೆ. ಏಕೆಂದರೆ ಪ್ರಪಂಚದಲ್ಲಿ ತಾಯಿಗೆ ಮಾತ್ರ ಕಷ್ಟದಲ್ಲಿರುವವರನ್ನು ಕಾಳಜಿ ವಹಿಸುವ ಗುಣವಿದೆ. ಸೀಮಾರೂಬ ಔಷಧಿಯು ಹಲ್ಲು ನೋವು, ಬಾಯಿಂದ ಬರುವ ದುರ್ವಾಸನೆ, ಸಂಧಿ ನೋವು, ಸರ್ಪಸುತ್ತು, gastric, malaria, dengue, hepatitis B ಮತ್ತು ಸಿ, ಅಲ್ಸರ್, ಬಿಪಿ, ಚಿಕನ್ ಗುನ್ಯಾ, ಸಕ್ಕರೆ ಕಾಯಿಲೆ, ಟಿಬಿ, ಟೈಫಾಯಿಡ್, ಅಲರ್ಜಿ, ಬೇದಿ, ಚರ್ಮ ರೋಗಗಳನ್ನು ಶೀಘ್ರವಾಗಿ ಗುಣಪಡಿಸುತ್ತದೆ.
ಮುಖ್ಯವಾಗಿ ಪಾತ್ರವಹಿಸಿದಂಥ ವ್ಯಕ್ತಿ ಅಂದರೆ ಡಾಕ್ಟರ್ ಶ್ಯಾಮ್ ಸುಂದರ್ ಜೋಶಿ ಮತ್ತು ಅವರ ದಂಪತಿ. ಮೂಲತಃ ಅವರು ಬಾಟ್ನಿಸ್ಟು. ಅವರು ಸುಮಾರು 20 ವರ್ಷ ಸಂಶೋಧನೆ ಮಾಡಿ ಇದರದ ಬೆಳೆ ಬೆಳೆಯುವ ಪದ್ಧತಿ ಬಗ್ಗೆ ಆಗಿರ್ಬೋದು, ಬೆಳೆ ಬೆಳೆಸುವ ವಿಧಾನಗಳಾಗಿರ್ಬೋದು, ಹಾಗೂ ಅದರೊಂದಿಗೆ ಈ ಸಸ್ಯದ ಔಷಧಿ ಗುಣ ಏನು, ಔಷಧಿಗೆ ಹೇಗೆ ಬಳಸ್ಬೋದು, ಬಳಸುವ ರೀತಿ ಹೇಗೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಸಂಶೋಧನೆ ಮಾಡಿ ಅನೇಕ ಜನರಿಗೆ ಹಾಗೂ ರೈತರಿಗೆ ಸಾಕಷ್ಟು ಸಹಕಾರಿಯಾಗಿದ್ದಾರೆ. ಅದೇ ರೀತಿ ನಾವು ಇಲ್ಲಿ ನಿಮ್ಗೆ ಹೇಳಕ್ ಹೊರಟಿರೋದು ಏನಂದರೆ, ಈ ಔಷಧಿ ಸಸ್ಯದ ಉಪಯೋಗನ ತಾವೆಲ್ಲ ಪಡೆದುಕೊಳ್ಬೇಕು. ಪಡೆದುಕೊಳ್ಬೇಕಾದ್ರೆ ಹೇಗೆ ಪಡೆದುಕೊಳ್ಬೇಕು ಮತ್ತು ಇದನ್ನು ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಕಿರುಪರಿಚಯ. ಇದು ಮೂಲತಃ ಸಿಮಾರುಬ ಅಂತೇಳಿ ವೈಜ್ಞಾನಿಕವಾಗಿ ಕರೀತಾರೆ. ಇದು ಸಿಮಾರುಬೇಸಿ ಅನ್ನೋ ಕುಟುಂಬಕ್ಕೆ ಸೇರತಕ್ಕಂಥ ಒಂದು ಮರ. ಇದನ್ನ ನಾವು ಬೀಜ ಅಥವಾ ಬೀಜದಿಂದಲೇ ಮುಖ್ಯವಾಗಿ ಇದರದ ಸಸ್ಯೋತ್ಪಾದನೆ ಮಾಡ್ತಾರೆ. ಅದರೊಂದಿಗೆ ಸಸ್ಯ ಈ ಥರದ ಕಾಂಡದ ತುಂಡುಗಳಿಂದ ಕೂಡ ಮಾಡ್ಬೋದಂತ ಇತ್ತೀಚೆಗೆ ಕಂಡುಕೊಂಡಿದ್ದಾರೆ. ಆದರೆ ಹೆಚ್ಚಾಗಿ ಎಲ್ಲೆಲ್ಲಿ ಬೆಳೀತಾರಲ್ಲ ಎಲ್ಲವೂ ಕೂಡ ಬೀಜದಿಂದನೇ ಇದನ್ನು ಉತ್ಪಾದನೆ ಮಾಡ್ತಾರೆ. ಇದಿಷ್ಟು ಬೆಳೆ ಬೆಳೆಯುವ ಪದ್ಧತಿ. ಆದರೆ ಇದನ್ನು ಮತ್ತೆ ಇದರ 3ರಿಂದ 4 ವರ್ಷಕ್ಕೆ ಈ ಸಸ್ಯ ಹೂವು ಮತ್ತು ಬೀಜಗಳನ್ನು ಬಿಡಲಿಕ್ಕೆ ಪ್ರಾರಂಭಿಸ್ತದೆ. ತದನಂತರ 5 ಅಥವಾ 6 ವರ್ಷದ ನಂತರ ಇದು ಎಲೆ ಮತ್ತು ಟೊಂಗೆಗಳನ್ನು ಹೆಚ್ಚಾಗಿಬಿಟ್ಟು ಅತಿ ಹೆಚ್ಚು ಎಲೆ ಇಳುವರಿಯನ್ನು ಕೊಡ್ತದೆ. ಇದರದ ಈ ಮರದ ಪ್ರತಿ ಭಾಗವೂ ಕೂಡ ಔಷಧಕ್ಕೆ ಬಳಸೋದ್ರಿಂದ ಇದನ್ನು ಔಷಧಿ ಮರಗಳ ತಾಯಿ ಅಂತ ಕೂಡ ಕರಿಬೋದು, ಕರೀಲಿದ್ರು ಕೂಡ ಏನು ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಯಾಕಪ್ಪ ಅಂದರೆ ಈ ಮರದ ತೊಗಟೆಯನ್ನು, ಬೇರನ್ನು, ಎಲೆಯನ್ನು, ಕಾಂಡವನ್ನು, ಬೀಜವನ್ನು ಬಳಸ್ಬೋದು. ಮತ್ತು ಔಷಧ ಅಷ್ಟೇ ಅಲ್ಲದೆ ಈ ಮರದ ಎಲ್ಲ ಭಾಗವೂ ಅನೇಕ ಉಪಯೋಗಕ್ಕೆ ಬರ್ತದೆ. ಬೀಜವನ್ನು ಎಥನಾಲ್ ತಯಾರಿಕೆ ಕೂಡ ಉಪಯೋಗಿಸ್ತಾರೆ. ಈಗ ಈ ಇಂದಿನ ಮಾಹಿತಿಯಲ್ಲಿ ನಾವು ಔಷಧಿ ಗುಣಗಳ ಬಗ್ಗೆ ಹೆಚ್ಚು ಒತ್ತು ಕೊಡೋಣ. ಇದರ ಔಷಧಿ ಗುಣ ಏನಂದರೆ, ಇದು ಇಂಥದೇ ರೋಗಕ್ಕೆ ಬರುತ್ತೆ ಅಥವಾ ಇಂಥ ರೋಗಕ್ಕೆ ಬರೋದಿಲ್ಲ ಅನ್ನೋ ಮಾತೇ ಇಲ್ಲ. ಶ್ಯಾಮ್ ಸುಂದರ್ ಜೋಶಿ ಅವರ ಪ್ರಕಾರ ಪ್ರತಿ ರೋಗ ಕೂಡ ಬಳಸ್ಬೋದು. ಆ ರೋಗ ಮನುಷ್ಯನಿಗೆ ಶಿಲೀಂಧ್ರದಿಂದ ಬರ್ಬೋದು, ಅಥವಾ ಬ್ಯಾಕ್ಟೀರಿಯಾದಿಂದ ಬರ್ಬೋದು, ಅಥವಾ ವೈರಸ್ಸಿಂದ ಬರ್ಬೋದು. ಇತ್ತೀಚೆಗೆ ನೀವು ಕೇಳಿರ್ತಕ್ಕಂಥ ಕೋವಿಡ್ ಕೂಡ ಔಷಧಿಯಾಗಿ ಬಳಕೆ ಆಗ್ಬೋದು ಅಂತ ಕೆಲವು ತಜ್ಞರು ಹೇಳಿದ್ದಾರೆ. ಯಾಕಂದರೆ ಇದು ವೈರಸ್ ರೋಗಗಳಾಗಿರ್ತಕ್ಕಂಥ ಹರ್ಪಿಸ್ ಇರ್ಬೋದು ಮತ್ತು ಹೆಪಟೈಟಿಸ್ ಇರ್ಬೋದು, ಅವಕ್ಕೂ ಕೂಡ ಅತ್ಯಂತ ಉತ್ತಮವಾದ ಒಂದು ಸಸ್ಯ. ಮತ್ತು ಈ ಸಸ್ಯದ ಬಹುಮುಖ್ಯ ಭಾಗ ಅಂದರೆ ಎಲೆ. ಈ ಎಲೆಯನ್ನು ನೀವು ಈ ಮರದ ಎಲೆ, ಈ ಎಲೆಯನ್ನು ಈ ಎಲೆಯ ದಳದಿಂದ ಪ್ರತ್ಯೇಕಿಸಿ ಪೌಡ್ರಾಗಿಯೂ ಮಾಡ್ಬೋದು, ಅಥವಾ ಇದೇ ಎಲೆಯನ್ನು ಹೀಗೆ ಬೇರ್ಪಡಿಸಿ ಕಷಾಯ ಮಾಡ್ಕೊಂಡು ಕೂಡ ಕುಡಿಬೋದು. ಇದರದ ಉಪಯೋಗ ಏನಪ್ಪ ಅಂದರೆ, ಸಾಮಾನ್ಯ ರೋಗವಾಗಿರ್ತಕ್ಕಂಥ ನೆಗಡಿಯಿಂದ ಹಿಡಿದು ವಾಸಿ ಮಾಡಲಿಕ್ಕಾಗದಿರ್ತಕ್ಕಂಥ ಕ್ಯಾನ್ಸರ್ವರೆಗೂ ಕೂಡ ಇದನ್ನು ಬಳಸ್ಬೋದು. ಸಾಮಾನ್ಯ ರೋಗಗಳಿಗೆ ಎಲೆಯನ್ನು ಅಗಿದ್ರೂ ಕೂಡ ಸಾಕು. ಒಂದು ಸಣ್ಣ ಉದಾಹರಣೆ ಅಂದರೆ, ಹಲ್ಲು ನೋವಿಗೆ ನೀವು ಎಲೆಯನ್ನು ಹಾಗೆ ಅಗೆದು ಅದರ ರಸವನ್ನು ಬಾಯಲ್ಲಿ ಸ್ವಲ್ಪ ಹೊತ್ತು ಹಿಡಿದ್ರೆ ಇದು ಹಲ್ಲು ನೋವನ್ನು ಕೂಡಲೇ ಕಡಿಮೆ ಶಮನಗೊಳಿಸ್ತದೆ. ಮತ್ತು ಕ್ಯಾನ್ಸರ್ ಇದ್ದಂಥವರು ಪ್ರಥಮ ಒಂದು ಮತ್ತು ಮೊದಲ ಒಂದು ಅಥವಾ ಎರಡನೇ ಹಂತದಲ್ಲಿದ್ದವರು ಈ ಎಲೆಗಳನ್ನು ಕಷಾಯ ಮಾಡಿಕೊಂಡು ಆ ಕಷಾಯವನ್ನು ಬಾಯಲ್ಲಿ ಮುಕ್ಕಳಿಸಿ ಕುಡಿಯೋದ್ರಿಂದ ಕೂಡ ಆರೋಗ್ಯಕ್ಕೆ ಹಿತಕರ. ಇದಷ್ಟೇ ಅಲ್ಲದೆ ಸಕ್ಕರೆ ಕಾಯಿಲೆ ಅಥವಾ ಶುಗರ್ ಅಂತ ಏನು ಹೇಳ್ತೀವಿ, ಅದು ಇತ್ತೀಚಿನ ದಿನಗಳಲ್ಲಿ ಭಾರತ ದೇಶದಲ್ಲಿ ಅದರ ಪೇಷಂಟ್ಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ಅದಕ್ಕೂ ಕೂಡ ಇದು ಅತ್ಯಂತ ಹೇಳಿ ಮಾಡಿಸಿದಂಥ ಅಥವಾ ಔಷಧಿಯು ರಾಮಬಾಣಾಗಿ ಪರಿಣಾಮಕಾರಿ ಕೆಲಸ ಮಾಡ್ತದೆ ಅಂತ ಹೇಳ್ಬೋದು. ಅದಕ್ಕೂ ಕೂಡ ತಾವು ಇದರ ಎಲೆಯನ್ನು ಡೆಕಾಕ್ಷನ್ ಮಾಡಿಕೊಂಡು ಕುಡಿಬಹುದು. ಹೀಗೆ ಸುಮಾರು ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಈ ಸಸ್ಯವು ಔಷಧಿಯಾಗಿ ಬಳಸುತ್ತೆ, ಔಷಧಿಯಾಗಿ ಬಳಕೆ ಆಗುತ್ತೆ ಅನ್ನೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಂಬಿಕೆ ಬಹಳ ಮುಖ್ಯ ಮುಖ್ಯ ಪಾತ್ರ ವಹಿಸುತ್ತೆ ಅಂತ ಶ್ಯಾಮ್ ಸುಂದರ್ ಜೋಶಿ ಅವರ ಮಾತುಗಳು. ಹಾಗೆ ತಾವು ಇದನ್ನು ಔಷಧಿ ತಗೊಳ್ಳೋಕ್ಕಿಂತ ಮುಂಚೆ ಇದು ತಾಯಿ ಮರ, ಇದು ನಮ್ಮ ಔಷಧಕ್ಕೆ ನಾನು ತಗೊಳ್ತಕ್ಕಂಥ ರೋಗಕ್ಕೆ ಇದು ಪರಿಣಾಮಕಾರಿಯಾಗಿ ಆಗಬಲ್ಲದು ಅಂತ ಮನಸ್ಸಲ್ಲಿ ಇಟ್ಟುಕೊಂಡೆ ಔಷಧಿ ತಗೊಂಡ್ರೆ ಇದು ರೋಗವನ್ನು ಗುಣಪಡಿಸುವುದು ಶತಸಿದ್ಧ. ಹೀಗಾಗಿ ತಾವು ಇದನ್ನು ಕೇವಲ ಔಷಧಿ ಮರವನ್ನಾಗಿ ಬರೀ ಬಳಸೋದಕ್ಕಿಂತ ಎಲ್ಲಿ ಔಷಧಿ ಮರವಾಗಿ ಬಳಸಬೇಕಂತಾರೆ ಅಲ್ಲಿ ದಯವಿಟ್ಟು ತಾವು ಸ್ವಂತ ಬೆಳೆದು ಈ ಔಷಧಿ ಮರವನ್ನು ಬಳಸಬೇಕಂತ ಈ ಒಂದು ಸಂದೇಶ.
ಸೀಮಾರೂಪ ಔಷಧಿಯನ್ನು ಕ್ರಮದಂತೆ ಸೇವಿಸಿದರೆ ಶಿಲೀಂಧ್ರ, ಬ್ಯಾಕ್ಟೀರಿಯಾ, ವೈರಸ್ ಮತ್ತಿತರ ಸೂಕ್ಷ್ಮಾಣುಜೀವಿಗಳಿಂದ ಬರುವ ಕಾಯಿಲೆಗಳು ಹಾಗೂ ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಯನ್ನು ಪ್ರಪಂಚದಿಂದ ನಿರ್ಮೂಲನೆ ಮಾಡಬಹುದೆಂದು ಡಾಕ್ಟರ್ ಜೋಶಿರವರ ದೃಢವಾದ ಅನುಭವ. ಕಾಯಿಲೆಯಿಂದ ಬಳಲುತ್ತಿರುವವರನ್ನು ಸೀಮಾರೂಪ ತಾಯಿ ಶೀಘ್ರವಾಗಿ ಗುಣಪಡಿಸಲಿ ಎಂಬುದೇ ನಮ್ಮ ಆಶಯ.
ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಸೀಮಾರುಬ ಸಸ್ಯದ ಬಗ್ಗೆ ಪ್ರೊಫೆಸರ್ ಹೇಳಿದಂಥ ಮಾತುಗಳನ್ನ ಕೇಳಿದಿರಿ, ಅದರ ಬಳಕೆ ಬಗ್ಗೆ ಎಲ್ಲ ಕೇಳಿದಿರಿ. ಆದರೆ ನಾನು ಈಗ ಕಳೆದ 2 ವರ್ಷಗಳ ಹಿಂದೆ ನನ್ನ ಶ್ರೀಮತಿಯವರಿಗೆ ವೈಟ್ ಬ್ಲಡ್ ಸೆಲ್ಸ್ ಕಡಿಮೆ ಆಗಂಥದ್ದು, ಇದನ್ನು ನಾನು ಎಲ್ಲ ಹೆಸರಾಂತ ಹಾಸ್ಪಿಟ್ಲ್ಗಳಲ್ಲೆಲ್ಲ ತೋರಿಸಿ ನೋಡಿದೆ, ಏನೂ ಪ್ರಯೋಜನ ಆಗಲಿಲ್ಲ. ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಬೇಕಾಯ್ತು. ಕೊನೆಗೊಂದು ದಿವಸ ಹಿಂಗೆ ನನ್ನ ಸ್ನೇಹಿತರಾದ ಅಸಿಸ್ಟೆಂಟ್ ಪ್ರೊಫೆಸರ್ ರೇವಣ್ಣವ್ರ ಹತ್ರ ಮಾತಾಡೋತ್ತಿಗೆ ಅವ್ರು ಹೇಳಿದ್ರು, ಈ ಥರ ಸೀಮಾರುಬದ ಸಸ್ಯದಿಂದ ತಯಾರು ಮಾಡಿದಂಥ ಒಂದು ಪೌಡ್ರ್ ಇದೆ, ಅದು ನಿಜವಾಗ್ಲೂ ಈ ನಿಮ್ಮ ವೈಟ್ ಬ್ಲಡ್ ಸೆಲ್ಸ್ ಇಂಪ್ರೂವ್ ಆಗೋದಕ್ಕೆ ಅನುಕೂಲ ಆಗ್ಬೋದು ಅಂಥೇಳಿ ನಾವು ಬೆಂಗಳೂರಿಗೆ ಹೋದ್ವಿ. ಶ್ಯಾಮಸುಂದರ್ ಜೋಶಿ ಮತ್ತು ಶಾಂತಾ ಜೋಶಿ ಅಂತೇಳಿ ಗಂಡ ಹೆಂಡತಿ ಇಬ್ಬರು ಕೂಡ ಅವರು ಪ್ರೊಫೆಸರ್ ಆಗಿದ್ದಂಥವ್ರು.
ಆ ಇಬ್ಬರು ಡಾಕ್ಟರ್ಸು ಸುಮಾರು 28 ವರ್ಷಗಳ ಕಾಲ ಈ ಗಿಡದ ಸಸ್ಯದ ಬಗ್ಗೆ ಅಧ್ಯಯನ ನಡೆಸಿ ಅದರಲ್ಲಿ ತಯಾರಾಗಂಥ ಎಲೆನಲ್ಲಿ ಮತ್ತು ಆ ಕಾಂಡದಲ್ಲಿ, ಅದು ಚರ್ಮದಲ್ಲಿ ಎಲ್ಲ ತೆಗೆದು ಅದನ್ನು ಪೌಡ್ರ್ ಮಾಡಿ ಒಂದು ಔಷಧಿಯನ್ನು ಕೊಟ್ಟರು ನಮಗೆ. ಇದನ್ನು ಉಪಯೋಗಿಸಿ ಇದು ಖಂಡಿತ ವಾಸಿಯಾಗುತ್ತೆ, ಆ ಬ್ಲಡ್ ಸೆಲ್ಸ್ ಇಂಪ್ರೂವ್ ಆಗುತ್ತೆ ಅಂತೇಳಿ ಅದನ್ನು ತಂದು ನಾನು ಇಲ್ಲಿ ಉಪಯೋಗಿಸೋಕ್ಕೆ ಶುರು ಮಾಡಿದ ಮೇಲೆ ಸುಮಾರು 80% ಇವತ್ತು ಉಪಯೋಗ ಆಗಿದೆ. ತುಂಬ ಔಷಧಿ ಗುಣ ಅದರಲ್ಲಿದೆ. ಮತ್ತು ನಾನು ಬೆಂಗಳೂರಿಗೆ ಹೋದಾಗಲೂ ಕೂಡ ಅವರು ಶ್ಯಾಮ್ ಸುಂದರ್ ಜೋಶಿ ಅವರ ಹತ್ರ ಈ ಒಂದು ಔಷಧಿ ಪ್ಯಾಕೆಟನ್ನು ತಗೊಂಬರ್ತೀನಿ. ಇಲ್ಲಿ ನಾನು ಇಲ್ಲೂ ಕೂಡ ಎಲ್ಲರಿಗೂ ಸರ್ವಿಸನ್ನು ಮಾಡಿದ್ದೀನಿ. ಮತ್ತು ಈ ಭಾಗದ ಜನ ಯಾರಿಗಾದರೂ ಬೇಕಾದರೆ ಬೇರೆ ಏನೇನೋ ಇದೆ, ಹಲ್ಲು ನೋವು ಇನ್ನೊಂದೆಲ್ಲ ಸಣ್ಣ ಪುಟ್ಟ ಪ್ರತಿಯೊಂದಕ್ಕೂ ಕೂಡ ತುಂಬ ಅನುಕೂಲ ಆಗುತ್ತೆ. ಯಾರಿಗಾದರೂ ಬೇಕಾದಲ್ಲಿ ಈ ಕೆಳಗೆ ನನ್ನ ವಿಳಾಸ ಇರುತ್ತೆ, ಆ ವಿಳಾಸಕ್ಕೆ ಸಂಪರ್ಕ ಮಾಡಿ ಆ ಔಷಧಿಯನ್ನು ತಗೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ತುಂಬ ಆರೋಗ್ಯವಾಗಿರ್ಬೋದು. ಹಾಗೆಯೇ ನಿಮಗೆ ನಿಮ್ಮ ಹತ್ತಿರದ ಫಾರೆಸ್ಟ್ ನರ್ಸರಿ ಅಥವಾ ತೋಟಗಾರಿಕೆ ಎಲ್ಲಾದರೂ ಆ ಗಿಡಗಳನ್ನು ತಗೊಂಬನ್ನಿ, ಅದನ್ನ ನೆಡಿ. ನೆಟ್ಟರೆ ಒಂದು 3ರಿಂದ 4 ವರ್ಷಗಳಲ್ಲಿ ಅದು ಅದರ ಸಸ್ಯವನ್ನು, ಅದರ ಎಲೆಯನ್ನು ಬಳಸ್ಬೋದು. ತುಂಬ ಅನುಕೂಲ ಆಗುತ್ತೆ. ಜಾಸ್ತಿ ಮಳೆ ಬೀಳೋ ಪ್ರದೇಶದಲ್ಲಿ ಸ್ವಲ್ಪ ಡಿಲೇ ಆಗುತ್ತೆ ಬರೋದು, ಆದರೂ ತೊಂದರೆ ಇಲ್ಲ. ನಮ್ಮ ಮಲೆನಾಡಿನಲ್ಲಿ ಬರುತ್ತೆ. ಈಗ RRSನಲ್ಲಿ ಕೂಡ ಹಾರ್ಟಿಕಲ್ಚರ್ ಫೀಲ್ಡ್ನಲ್ಲಿ ಕಳೆದ ಸರಿ ನಾವು ಅವರು ಸೇರಿ ಸುಮಾರು 1,000 ಸಸ್ಯಗಳನ್ನು ಈಗಾಗಲೇ ಇಲ್ಲಿ ನೆಟ್ಟಿದ್ದೀವಿ. ಈ ಹಿಂದೆನೂ ಕೂಡ ಇಲ್ಲಿ ಸಸ್ಯ ಇತ್ತು, ಈಗ ತೋರಿಸಿದ್ರು ಮುಂಚೆ, ಅದು ತುಂಬ ದೊಡ್ಡ ಮರಗಳಾಗಿದೆ. ಹಾಗಾಗಿ ಈ ಒಂದು ಔಷಧಿಯನ್ನು ಬಳಸಿ ಯಾರಿಗಾದರೂ ಬೇಕಿದ್ದರೆ ಇದರಲ್ಲಿ ಯಾವುದೇ ರಾಸಾಯನಿಕದ ಒಂದು ಮಿಶ್ರಣ ಇಲ್ಲ, ಇದು ಪ್ಯೂರ್ಲಿ ನ್ಯಾಚುರಲ್. ಹಾಗಾಗಿ ಈ ಒಂದು ಔಷಧಿಯನ್ನು ಬಳಸಿ ಆರೋಗ್ಯವಂತರಾಗಿರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
Any disease caused by viruses, bacteria, protozoa is cured by this. Chikungunya, dengue fever, H1N1, swine flu, herpes, hepatitis, rheumatoid arthritis, ulcerative colitis, gastritis caused by Helicobacter pylori, TB, typhoid, cholera, amoebiasis, and then drug-resistant malaria. Any other disease which you know caused by viruses, bacteria, protozoa, you add to the list. It will get cured. Among them, herpes, hepatitis, rheumatoid arthritis, ulcerative colitis, Helicobacter pylori, no standard medicine at present. All our patients are happy today. Herpes gets cured in 1 month's time. Still some residual effects will be there. It will take another 6 months, completely cured. Hepatitis B and C, viral load is in crores, 3 crores, 5 crores, 10 crores, like that. Doctors hesitate to touch the patient because once they get infected, lifelong they have to suffer. So they avoid. Our patients, once they start taking it, in about 6 months' time, that crores together viral count becomes less than 20. The same doctors are telling that it is a wonder medicine.
There is a big hospital in Chennai, Madras Medical Mission. It is a branch of Vellore Medical College Hospital. The director sends his patients here with a letter stating that it is a wonder medicine. Till today, I have not seen the director, I have not seen that hospital. All his patients are happy.
ಇದರಲ್ಲಿ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ. ಸೀಮಾರುಬ ಔಷಧಿ ಮತ್ತು ಮಾಹಿತಿಗಾಗಿ ಸಂಪರ್ಕಿಸಿ ಮಗ್ಗಲಮಕ್ಕಿ ಗಣೇಶ್, ಮೂಡಿಗೆರೆ 577132, ಚಿಕ್ಕಮಗಳೂರು ಜಿಲ್ಲೆ. ಮೊಬೈಲ್ ಸಂಖ್ಯೆ 9632534499. ಮತ್ತೊಂದು ನಂಬರ್ 9448305990. ಇಮೇಲ್ jcmkganesh@gmail.com. ಸೀಮರುಬ ಔಷಧವನ್ನು ಆನ್ಲೈನ್ ಮೂಲಕವೂ ಪಡೆಯಬಹುದು.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು, ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ 18ರಿಂದ 25 ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ 2 ತಿಂಗಳಿಗೆ ಸ್ಟೈಪಂಡರಿ 10,000 ಇದ್ದು, ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ 900 ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲಾದ್ಯತೆ. ಸಂಪರ್ಕಿಸಿ 8797264665, 8792264676.